ಹಲೋ.
ಹೇಳಿ ಹೇಳಿ.
ಹಲೋ ಸರ್, ನಮಸ್ತೆ, ನಾನ್ ಸೋಮು.
ಸೋಮು ಹೇಳಿ.
ಸರ್, ಏನ್ ಆಫೀಸ್ ಓಪನ್ ಇಲ್ವಾ?
ಏ, ಯಾವ್ದೋ ಒಂದು ಕೆಲಸದಲ್ಲಿ ಬಿಸಿ ಇದ್ದೆ, ಇಲ್ಲೇ ಕೆಳಗಡೆ ನಿಂತಿದ್ದೆ, ಕ್ಲೋಸ್ ಮಾಡ್ಕೊಂಡ್ ಹೊಂಟಿದ್ದೆ.
ಹೌದಾ? ಈಗ ಒಂಚೂರು ಆ ಹುಡುಗನ್ನ ಭೇಟಿ ಮಾಡಿ ಸರ್.
ಮಾಡಿ ಏನಂತೆ?
ಆ ಏನಾಗಿದೆ ಗೊತ್ತಾ?
ಹಾ.
ಹಲೋ.
ಹೇಳಿ ಹೇಳಿ, ಕೇಳಿಸ್ತಾ ಇದೆ ಹೇಳಿ.
ಸರ್, ಈತಂದು ಟಿ ಟಿ ಇದೆ, ಟಿ ಟಿ ಗಾಡಿ ಇದೆ.
ಹಾ.
ಇದು ಕೇರಳಗೆ ಟ್ರಿಪ್ ಹೋಗಿದ್ದು, ಕೇರಳದಲ್ಲಿ ಏನಾಗಿದೆ, ಆಕ್ಸಿಡೆಂಟ್ ಆಗ್ಬಿಟ್ಟಿದೆ.
ಹಾ. ಅಯ್ಯೋ, ಹಾ.
ಆಮೇಲೆ ಆಕ್ಸಿಡೆಂಟ್ ಆಗಿರೋದೇನು ಅಂದ್ರೆ, ಒನ್ ವೇ ಅಲ್ಲಿ ಅವನು ಎದುರುಗಡೆ ಇರೋನು ಕಾರ್ ಅವ್ನು ಬಂದ್ ಗುದ್ದಿರೋದು ಇವ್ರಿಗೇನೆ.
ಹ್ಮ್ ಹ್ಮ್.
ಈಗ ಈ ಹುಡ್ಗ ಏನ್ ಬಂದಿದ್ದಾನೆ, ಇವನು ಟ್ರೀಟ್ಮೆಂಟ್ ತಗೊಂಡು ಅಲ್ಲಿ ಬಂದಿರೋದು. ಈಗ ಈತನಿಗೆ ಒಂದ್ ಕಿವಿ ಕೇಳಿಸಲ್ಲ, ಒಂದ್ ಕಣ್ ಕಾಣಲ್ಲ.
ಆಕ್ಸಿಡೆಂಟ್ ಆಗಿದ್ದಕ್ಕ ಅಥವಾ ಮೊದ್ಲಿಂದಾನ?
ಆಕ್ಸಿಡೆಂಟ್ ಆಗಿರೋದ್ರಿಂದನು ಮತ್ತೆ ಆ ಗಾಡಿಯಿಂದನೂ ಕೂಡ ಡೆತ್ ಆಗಿದ್ದಾರೆ.
ಹ್ಮ್.
ಆ ಕಾರ್ ಅವರೆಲ್ಲ ಸ್ಪಾಟ್ ಔಟ್.
ಓಹೋ, ಹಾ.
ಆ ಕೇರಳದಲ್ಲಿ ಯಾವ್ದೋ ಯೂಟ್ಯೂಬ್ ಚಾನಲ್ ಅಲ್ಲಿ ಅದೆಲ್ಲ ಬಂದೈತೆ. ಈ ಹುಡುಗನ ಹತ್ರ ಮಾತಾಡಿರೋದ್ನ ನಾನು ಆ, ನಿಮ್ಮ ಹತ್ರ ಮಾತಾಡ್ತಿರೋದು. ಈಗ ಈಗ ಏನಾಗಿದೆ ಅಂದ್ರೆ ಕೇರಳ
ಹಾ, ಅಲ್ಲ, ಈಗ ಡೆತ್ ಆಗಿರೋದು ಇವ್ರ ಕಾರಲ್ಲಿ ಇದ್ದಾರೆ, ಆಪೋಸಿಟ್ ಏನು ಕೂತಿರೋದು?
ಆ ಕಾರ್ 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 ಅವನೇ ಬಂದು ಇವ್ರು ಗುದ್ದಿರೋದು. ಇವ್ರು ಟಿ ಟಿ ಅವ್ರು, ಇವ್ರು ಈ ಹುಡುಗಂದು ಹನ್ನೆರಡು ಮಾಮೂಲಿ ಟಿ ಟಿ ಹನ್ನೆರಡು ಜನ ಇರ್ತಾರಲ್ಲ,
ಟಿ ಟಿ ಗಾಡಿ ಸತ್ ಈಗ ತೀರೋಗಿರೋರು ಕಾರಲ್ಲಿ ಇದ್ದಾರಾ?
ಕಾರಲ್ಲಿ ಇದ್ದವ್ರು. ಈಗ ಎಲ್ಲ ಹುಡುಗ ಸ್ಟೋರಿ ಹೇಳ್ತಾನೆ ಈಗ ನಿಮ್ಮ ಹತ್ರ.
ಎಫ್ ಐ ಆರ್ ಆಗಿದೆಯಾ ಇವ್ರ ಮೇಲೆ?
ಇವ ಹಾ F I Kerala Kerala police station F I R ಆಗಿದೆ.
ಓಹೋ.
ಇವಾಗ ಈ ಹುಡುಗ ಏನ್ ಮಾಡಿದಾನೆ, ಅಲ್ಲೇ ಇದಾರೆ ನಿಮ್ಮ ಆಫೀಸ್ ಮೇಲ್ಗಡೆ ಕೆ- ಕಳ್ಸ್ಕೊಟ್ಟೆ, ನೀವ್ ಇದೀರಾ ಅನ್ಬಿಟ್ಟು.
ಎಲ್ಲಿದ್ದಾರೆ, ಬಂದಿದಾರ ಇಲ್ಲಿ? ಏ, ನಾವೀಗ ಜಸ್ಟ್ ಕೆಳಗಡೆ ಬಂದ್ವಿ, ಇಲ್ಲೇ ಇದೆ.
ಸರ್ ಈಗ ಹಲೋ.
ಇಲ್ಲೇ ಇದೀನಿ, ಶೋರೂಮ್ ಮುಂದೆನೇ ಇದೀನಿ.
ಸರ್ ಈಗ ಆಯ್ತಾಯ್ತು, ಇವಾಗ ಬರ್ತಾರೆ, ನಿಮ್ಮ ನಿಮ್ಮನ್ ಭೇಟಿ ಮಾಡ್ತಾರೆ ಸರ್ ಈಗ.
ಹಾ, ಬಂದೆ, ಕೆಳಗಡೆ ಬಂದೆ ಇದ್ದೀನಿ.
ಹಲೋ.
ಆಯ್ತು ಆಯ್ತು ಆಯ್ತು, ಬರ್ಲಿ ಬರ್ಲಿ ಬರ್ಲಿ.
ಸರ್ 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 ಒಂದ್ ನಿಮಿಷ. ಹಲೋ.
ಹೇಳಿ ಸೋಮವಾರ ಹೇಳಿ, ಕೇಳಿಸ್ತದೆ ಹೇಳಿ.
ಈಗ ಅದು ಎಫ್ I ಈಗ ಅದು ಎಫ್ ಐ ಆರ್ ಆಗಿದೆಯಲ್ಲ, ಈಗ ಅಲ್ಲಿ ನೀವೇ ಅಟೆಂಡ್ ಮಾಡ್ತೀರಾ ಇಲ್ಲ ಅಲ್ಲೇ ಕೇರಳದಲ್ಲಿ ಯಾರಾದ್ರೂ ಒಬ್ರು ಲಾಯರ್ನ ಪರಿಚಯ ಮಾಡ್ಕೊಡ್ತೀರಾ ಇವ್ರಿಗೆ?
ಹಾ, ಮಾತಾಡ್ತೀನಿ ಬರ್ಲಿ.
ಹಾ.
ಹೋಗಿ ಒಂದ್ ಅದು ಏನು ಡೆತ್ ಆಗಿರೋದ್ರಿಂದ ಅದು ಬೇಲ್ ಮಾಡಿಸ್ಕೋಬೇಕಾಗತ್ತೆ.
ಹಾ.
ಡೆತ್ ಆಗಿರೋದ್ರಿಂದ ಬೇಲ್ ಮಾಡಿಸ್ಕೋಬೇಕಾಗತ್ತೆ. ಬರೀ ಇಂಜುರಿ ಆಗಿತ್ತು ಅದಕ್ಕೆ ಕ- ನಾನು ಮಾತಾಡ್ತೀನಿ, ಬಂದ್ರು ಇಲ್ಲಿ ಸಿಕ್ಕಿದ್ರು.
ಓಕೆ. ಹಾ.
ಮಾತಾಡ್ಬಿಟ್ಟು ಆಮೇಲೆ ಮಾಡ್ಲಾ?
ಹಾ, ಮಾತಾಡ್ಬಿಟ್ಟು ಮಾಡಿ ಸರ್, ಆಯ್ತು.
ಸರಿ ಸರ್.
ಏ ಅಲ್ಲಪ್ಪ, ನಿನ್ನೆ ರಾತ್ರಿ ಲಾಯರ್ನ ಭೇಟಿ ಮಾಡ್ದೆ ತಾನೆ?
ಹಾ.
ಏನಾಯ್ತು ಎತ್ತಾಯ್ತು ಅಂತ ಒಂದ್ ಫೋನ್ ಮಾಡಿ ಹೇಳ್ಬೇಕು ತಾನೆ?
ಅದೇ ಅವ್ರು ಹೋಗಿ ಬೆಳಿಗ್ಗೆ ಫೋನ್ ಮಾಡಂದ್ರು.
ನಿನ್ ಸ್ಟೋರಿ ಎಲ್ಲ ಹೇಳ್ದ ಅವ್ರಿಗೆ, ಲಾಯರ್ಗೆ?
ಹ, ಎಲ್ಲ ಹೇಳ್ದೆ.
ಹಾ, ಏನಂದ್ರು ಅವ್ರು? ನಾನೇ ಕೇಸ್ ತಗೊಂತೀನಿ ಅಂದ್ರ ಅಥವಾ ಅಲ್ಲಿ ಕೇರಳದಲ್ಲಿ ಯಾರು ಒಬ್ರು ಲಾಯರ್ನ ನೋಡ್ಕೊಡ್ತೀನಿ ಅಂದ್ರ?
ಆ, ಏನು ಹೇಳಲಿಲ್ಲ. ಅದೇ ನೀವು ರೆಸ್ಟ್ ತಗೊಂಡು ಒಂದ್ ವಾರ ಬಿಟ್ಕೊಂಡ್ ಬಾ ಹೋಗಿ ಅಂತ ಅಂದ್ರು.
ಹ್ಮ್, ಆಯ್ತು, ನೀವು ಕಂಪ್ಲೀಟ್ಲಿ ರೆಸ್ಟ್ ತಗೊಳ್ರಿ.
ಹಾ.
ಇವಾಗ ನಿಮ್ ಮೇಲೆ ಏನಾಗಿರ್ತದೆ ಅಂದ್ರೆ ಎಫ್ ಐ ಆರ್ ಮಾಡಿರ್ತಾರೆ. ಅದು ಯಾಕೆಂದ್ರೆ ಅಲ್ಲಿ ಸಾವಾಗಿರ್ತದಲ್ಲ, ಎಫ್ ಐ ಆರ್ ಮಾಡಿರ್ತಾರೆ.
ಹಾ ಹಾ.
ಆ ಎಫ್ ಐ ಆರ್ ಮೇಲೆ ಕ್ರೈಮ್ ನಂಬರ್ಗಳಿರ್ತವೆ.
ಹಾ ಹಾ. ಹಾ.
ಆ ಕ್ರೈಮ್ ನಂಬರ್ಗೆ ನಿಮ್ ಮೇಲೆ ಅದು ಒಂದು ಬೇಲ್ ತಗೊಳ್ಬೇಕು.
ಹಾ ಹಾ ಹಾ.
ಬೇಲ್ ತಗೊಂಡ್ರೆ ಅಲ್ಲಿಗೆ ನೀವು ನೆಕ್ಸ್ಟ್ ಇನ್ನು ಕೋರ್ಟ್ಗೆ ಅಟೆಂಡ್ ಆಗ್ಬೇಕು. ಕೋರ್ಟ್ ಇಂದ ಸಮನ್ಸ್ ಬಂದಾಗ ಡೇಟ್ ಟು ಡೇಟ್ ಅಟೆಂಡ್ ಆಗ್ಬೇಕು.
ಹಾ.
ಹಾ ಹಾ.
ಆಗ ನಿಮ್ ಮೇಲೆ ಏನಾದ್ರು ನೆಗ್ಲಿಜಿಯನ್ಸ್ ಡ್ರೈವಿಂಗ್ ಅಂತ ಹೇಳಿ ಪೆನಾಲ್ಟಿ ಹಾಕ್ತಾರ ಅಷ್ಟೇ. ಅದ್ ಬಿಟ್ರೆ ಇನ್ನೇನು ಮಾಡಕ್ ಆಗಲ್ಲ.
ಹಾ ಹಾ.
ಅಷ್ಟೇ, ಅದೊಂದಾಗುತ್ತೆ. ಆಮೇಲೆ ನಿಮ್ ಗಾಡಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇತ್ತು ಅಂದ್ರೆ ತಪ್ಪು ನಿಮ್ದಿರಲ್ವಲ್ಲ, ಅವ್ನ್ ತಾನೇ ಬಂದು ಒನ್ ವೇಲ್ ಗುದ್ದಿರೋದು.
ಹ್ಮ್. ಹೌದೌದು.
ಆ ಇನ್ಶೂರೆನ್ಸ್ ಕಂಪ್ನಿಯವ್ರ ಮೇಲೆ ಅವ್ರು ಇವ್ರು ಫೈಟ್ ಮಾಡ್ಕೊಂತಾರೆ.
ಹಾ ಹಾ.
ನಿಮ್ದು ಅದ್ರಲ್ಲಿ ಏನು ಫಾಲ್ಟ್ ಬರಲ್ಲ.
ಹಾ ಹಾ.
ನೀವೇನ್ ಮಾಡಿ, ನಿಮ್ ಗಾಡಿನ ಗ್ಯಾರೇಜ್ ತಂದು ಹಾಕ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ಗಾಡಿದು ಪ್ರೊಸೀಜರ್ ಇರ್ತದೆ ಬಿಡಿಸ್ಕೊಳ್ಳೋದಕ್ಕೆ.
ಹ್ಮ್ ಹ್ಮ್.
ಆರ್ ಟಿ ಒ ಇನ್ಸ್ಪೆಕ್ಷನ್ ಎಲ್ಲ ಆಗಿ ಗಾಡಿನ ರಿಲೀಸ್ ಮಾಡ್ಕೊಡ್ತಾರೆ ಪೊಲೀಸ್ನವರು.
ಹ್ಮ್ ಹ್ಮ್.
ಆಮೇಲೆ ಆ ಗಾಡಿನ ಎತ್ಕೊಂಡ್ಬಂದು ನೀವು ಇನ್ಶೂರೆನ್ಸ್ ಕಂಪ್ನಿಯವ್ರಿಗೆ ಹೇಳ್ಕೊಂಡಿರ್ಬೇಕು, ಇಂಥ ಕಡೆ ತಂದು ಬಿಡ್ತಾ ಇದೀನಿ, ಸರ್ವೆ ಅವರು ಅಲ್ಲೇ ಕೇರಳಕ್ಕೆ ಬರ್ತಾರಾ ಇಲ್ಲ ಅಂದ್ರೆ ಅಲ್ಲಿ ಬೆಂಗಳೂರಿಗೆ ತಂದು ಬಿಟ್ಮೇಲೆ ಬರ್ತಾರಾ ಅಂತ ಕೇಳ್ಕೊಳ್ಳಿ.
ಹ್ಮ್. ಹಾ.
ಅವ್ರೇನಾದ್ರು ಆಯ್ತು ಸರ್ವೆ ಅವ್ರು ಅಲ್ಲಿಗೆ ಬರ್ತಾರೆ ಅಂದ್ರೆ ಅಲ್ಲಿ ಕೇರಳದಲ್ಲೇ ತೋರಿಸಿ, ಇಲ್ಲ ಬೆಂಗಳೂರಿಗೆ ಎತ್ಕೊಂಬಂದ್ಬಿಡಿ ಇಲ್ಲೇ ಬರ್ತಾರೆ ಅಂದ್ರೆ ಅಲ್ಲಿಂದ ಟೋವಿಂಗ್ ಮಾಡ್ಕೊಂಡೋ ಇಲ್ಲ ಹೆಂಗೋ ನೋಡ್ಕೊಂಡ್ ತಗೊಂಬನ್ನಿ.
ಹಾ. ಹ್ಮ್.
ತಗೊಂಬಂದು ಇಲ್ಲಿ ಸರ್ವೆ ಮಾಡ್ತಾರೆ, ಕೊಟೇಶನ್ ಕೊಡ್ತಾರೆ ಇಷ್ಟು ಗಾಡಿ ಖರ್ಚಾಗುತ್ತೆ ಅಂತ.
ಹಾ. ಹಾ ಹಾ.
ನಿಮ್ದು ಇನ್ಶೂರೆನ್ಸ್ ಅಲ್ಲಿ ಕ್ಲೈಮ್ ಆಗ್ತದೆ, ಗಾಡಿ ರೆಡಿ ಮಾಡಿಸ್ಕೊಳ್ಬೋದು ಅಷ್ಟೇ.
ಹಾ. ಹಾ ಹಾ.
ಆಮೇಲೆ ನೀನ್ ಯಥಾಸ್ಥಿತಿ ಏನಾಯ್ತೋ ಗಾಡಿ ಓಡಿಸ್ಕೊ, ನೀನ್ ಆರೋಗ್ಯ ನೋಡ್ಕೊಳಪ್ಪ.
ಹಾ.
ಇಷ್ಟೇ ಇರೋದು, ಇನ್ನೇನು ಇಲ್ಲ ಪ್ರೊಸೀಜರ್ ಅದು.
ಹಾ, ಸರಿ ಸರಿ.
ಡಾಕ್ಯುಮೆಂಟ್ಗಳು ಏನಾದ್ರು ಇಲ್ಲ ಅಂದ್ರೆ ಮಾತ್ರ ನೀನು ಅವ್ರ ಪರಿಹಾರ ಅಲ್ಲಿ ಏನ್ ಕೇಳಿರ್ತಾರೋ ಆಮೇಲೆ ಅದನ್ನ ಕಟ್ಕೊಡುವಂತ ಪರಿಸ್ಥಿತಿ ಬಂದ್ಬಿಡ್ತದೆ.
ಹಾ. ಇಲ್ಲ, ಎಲ್ಲ ಒಂದ್.